LLDP ಆದರೂ ಕೂಡ ರೊಟೇಷನ್ ಗ್ರೇಡ್ದು LLDP ಬೇರೆ, ಎಕ್ಸ್ಟ್ರೂಷನ್ ಬರುತ್ತೆ ನಮ್ಮದು ಕೈ ಚೀಲ ಎಲ್ಲ ಬರುತ್ತೆ, ಅದರದ್ದು ಆ ರಾ ಮೆಟೀರಿಯಲ್ ಗ್ರೇಡ್ ಬರುತ್ತೆ, LDP ಬರುತ್ತೆ, HDP ಬರುತ್ತೆ, MDP ಬರುತ್ತೆ.
ಹ್ಞೂ ಹ್ಞೂ
MDP ಅಂದರೆ ಮೀಡಿಯಮ್ ಡೆನ್ಸಿಟಿ, HDP ಅಂದರೆ ಹೈ ಡೆನ್ಸಿಟಿ, LDP ಅಂದರೆ ಲೋ ಡೆನ್ಸಿಟಿ, LLDP ಅಂದರೆ ಲೀನಿಯರ್ ಲೋ ಡೆನ್ಸಿಟಿ.
ಹ್ಞೂ
ಅದು ನಮ್ಮದು ಕೆಳಗಡೆಯಿಂದ ಮೋಲ್ಡ್ ಇಲ್ಲಿವರೆಗೆ ಇರುತ್ತೆ, ಮತ್ತು ಮೇಲೆ ಕ್ಯಾಪ್ ಇದೆಯಲ್ಲ ಅದಕ್ಕೆ ಬೇರೆ ಒಂದು ಮೋಲ್ಡ್ ಇದೆ.
ಹೀಗೆಲ್ಲ ಇದೆ. ಹಾಂ ಹಾಂ ಹಾಂ
ಯಾಕಂತ ಹೇಳಿದ್ರೆ ಮೌಲ್ಡ್ ರಿಲೀಸ್ ಮಾಡಲಿಕ್ಕೆ ನಾವು ಸಪ್ರೇಷನ್ ಮಾಡಬೇಕು. ಮೋಲ್ಡ್ ಎಲ್ಲಾದರೂ ಒಂದು ಜಾಯಿಂಟ್ ಲೀಟ್ರು ನೋಡಲಿಕ್ಕೆ ಗಟ್ಟಿಮುಟ್ಟು ಇರುತ್ತೆ, ಯಾಕಂದರೆ HDP material, HDP material ಸ್ವಲ್ಪ ಹಾರ್ಡ್, LLDP material soft.
ಹ್ಞೂ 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 ಹಾಂ ಹೌದು ಹೌದು ಹೌದು. ಹ್ಞೂ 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 ಯಾವ ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು Kannada Kuvara ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಕನ್ಸ್ಟ್ರಕ್ಷನ್ ನಾಲೆಜ್ ಇನ್ಫಾರ್ಮೇಷನ್ ಜೊತೆ. ನನ್ನ Kannada Kuvara Vlog ಚಾನಲಲ್ಲಿ ಪ್ರತಿ ದಿನ ಅನ್ನೋ ಲೆಕ್ಕದಲ್ಲಿ ನಿಮಗೆ ಕನ್ಸ್ಟ್ರಕ್ಷನ್ ನಾಲೆಜನ್ನು ತೊಗೊಂಬರ್ತಾ ಇರ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ಒಂದು ಯುನೀಕ್ ವಿಡಿಯೋ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ಇಡೀ ಮನೆ ಕಟ್ಟಿಸ್ತೀವಿ. ಮನೆಗೆ ಒಂದು ಕಿರೀಟ ಇಟ್ಟಂಗೆ ಒಂದು ವಾಟರ್ ಟ್ಯಾಂಕನ್ನು ಇಡ್ತೀವಿ. ಆದರೆ ಆ ವಾಟರ್ ಟ್ಯಾಂಕ್ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಲ್ಲ. ಯಾವುದೋ ಒಂದು ಸಿಕ್ತು ತೊಗೊಂಬರ್ತೀವಿ, ಕಮ್ಮಿ ರೇಟಿಗೆ ಯಾರು ಸಿಕ್ಕಿದ್ರು ಒಂದು 50 ಪೈಸೆ ಕಮ್ಮಿ ಆದರೂ ಅದನ್ನು ನಾವು ತೊಗೊಂಬರ್ತೀವಿ. ಅದು ಹೇಗೆ ರೆಡಿ ಆಗುತ್ತೆ ಏನು ಕತೆ ಯೋಚನೆ ಮಾಡಲ್ಲ. ಅದು ಯೋಚನೆ ಮಾಡೋ ಸಮಯ ಬಂದಿದೆ, ನೀವು ಮಾಡಬೇಕಾಗಿಲ್ಲ, ನಾನು ನಿಮಗೆ ಆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆ ನಾನು ಇವತ್ತು ಬಂದಿರುವಂಥದ್ದು rajaram polymers. ಇಲ್ಲಿ ನಿಮಗೆ ಇನೋವೇಟಿವ್, ಹೌದು ವೀಕ್ಷಕರೇ, ಇನೋವೇಟಿವ್ ಆಗಿರುವಂತಹ ವಾಟರ್ ಟ್ಯಾಂಕ್ಗಳು, ಕ್ವಾಲಿಟಿ ವಾಟರ್ ಟ್ಯಾಂಕ್ಗಳು ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಅಲ್ಲಿಂದ ಕೂಡ ನೀವು ಇವ್ರನ್ನ contact ಮಾಡಬಹುದು. ಬಟ್ ಇಂದಿನ ವಿಡಿಯೋ ಕಂಪ್ಲೀಟ್ಲಿ ಇನ್ಫಾರ್ಮೇಷನ್ಗೋಸ್ಕರ, ಯಾಕಂದರೆ ಸರ್ ನಮಗೆ ತುಂಬ ಮಾಹಿತಿಯನ್ನು ಕೊಟ್ಟರು, ನನಗೆ ಅನಿಸ್ತು ಇದನ್ನು ನಾವು ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿನ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿರುವಂತಹ ಸುರೇಶ್ ಕಾಮತ್ ಸರ್ ನಮ್ಮ ಜೊತೆ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಮೊದಲನೇದಾಗಿ ಖುಷಿ ಆಯಿತು, ನೀವು ನಿಮ್ಮ ಕಂಪ್ನಿ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿದ್ದೀವಿ, ಆದರೂ ಕೂಡ ಇಲ್ಲ ಈ ಒಂದು ಮಾಹಿತಿ ನಮ್ಮ ವೀಕ್ಷಕರಿಗೆ ತಿಳಿಸೋದಿದ್ರೆ ತಿಳಿಸಿ ಅಂತ ಒಂದು ಬೋಲ್ಡ್ ಮೂವನ್ನು ತೊಗೊಂಡಿದ್ದೀರಾ ಅಂತ ಹೇಳ್ಬೋದು. ಸೊ ಫಸ್ಟು ನಾನು ಕೇಳುವಂಥದ್ದು, ನಾವು ನಮ್ಮ ಮನೆಯಲ್ಲಿ ವಾಟರ್ ಟ್ಯಾಂಕನ್ನು ಹಾಕ್ತೀವಲ್ವ, ಹಾಕಬೇಕಾದ್ರೆ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋಗ್ತೀವಿ, ಆವಾಗ ನಾವು ಬೆಲೆ ನೋಡಬೇಕು, ಕ್ವಾಲಿಟಿ ನೋಡಬೇಕು, ಏನು ಮಾಡಬೇಕು,
ಹೌದು, ಕ್ವಾಲಿಟಿ ಯಾಕೆ ಬೇಕು ಅಂತ ಬೇಕಾಗ.
ಯಾಕೆ ಬೇಕು?
ಹೌದು, ಮೊದಲು ನಾವು ಕೇಳ್ಕೋಬೇಕಾಗೋದು ವಾಟರ್ ಟ್ಯಾಂಕ್ ಪರ್ಪಸ್ ಏನು? ನೀರನ್ನು ಶೇಖರಣೆ ಮಾಡುವಂಥದ್ದು. ಆ ನೀರನ್ನು ಯಾವುದಕ್ಕೆ ಯೂಸ್ ಮಾಡ್ತೀವಿ ನಾವು? ನೀರು ಕುಡಿಲಿಕ್ಕೆ ಯೂಸ್ ಮಾಡ್ತೀವಿ, ಸ್ನಾನಕ್ಕೆ ಯೂಸ್ ಮಾಡ್ತೀವಿ, ಬಟ್ಟೆ ಒಗೆಲಿಕ್ಕೆ ಯೂಸ್ ಮಾಡ್ತೀವಿ, ನಮ್ಮ ಯುಟೆನ್ಸಿಲ್ಸ್ಗಳನ್ನು ಯೂಸ್ ಮಾಡ್ತೀವಿ, ಕ್ಲೀನ್ ಮಾಡಬೇಕು ನಾವು ತಿಂದ ಏನು ಇದೆ. ಅದು ನೀರು ಹೇಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ?
ಹ್ಞೂ
ಮುನ್ಸಿಪಾಲ್ಟಿಯವರು ಸಪ್ಲೈ ಮಾಡ್ತಾರೆ, ಅಥವಾ ನಮ್ಮದು ಓಪನ್ ವೆಲ್ಲಿಂದ ನಾವು ಯೂಸ್ ಮಾಡ್ತೀವಿ, ಅಥವಾ ಕೊಳವೆ ಬಾವಿಯಿಂದ ನೀರು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು ಹೌದು.
ಆಯಿತಾ?
ಹ್ಞೂ
ಆ ನೀರು ನಮ್ಗೆ ಗೊತ್ತಿಲ್ಲ, ಶುದ್ಧ ಆಗಿದೆ ಅಂತ ನಾವು ಎಣಿಸ್ಕೊಳ್ತೀವಿ, ಅಂದ್ಕೊತೀವಿ.
ಅನ್ಕೊಂತೀವಿ. ಹ್ಞೂ
ಆದರೆ ನೀರಿನಲ್ಲಿ ಒಂದು ಕೆಲವೆಲ್ಲ ಮಿನರಲ್ಸು ಅಥವಾ ಮಣ್ಣು ಅದು ಏನಾದರೂ ಬಂದೇ ಬರುತ್ತೆ. ನೀವು ಹೀಗೆ ನೀರನ್ನು ಇಟ್ಟು ನೋಡಿ, ಅಲ್ಲಿ ಕೆಳಗಡೆ ಏನಾದರೂ ಲೇಯರ್ ಫಾರ್ಮೇಷನ್
ಆಗುತ್ತೆ, ಕೆಳಗಡೆ ಮತ್ತು ಮೇಲ್ಗಡೆನೂ ಒಂಚೂರು ಏನೋ.
ಆಗತ್ತೆ. ನೀವು ವಾಟರ್ ಟ್ಯಾಂಕನ್ನು ನೋಡಿದರೆ ಒಳಗಡೆ ಅದಕ್ಕೆ ಒಂದು ಪಾಚಿ ಕಟ್ಟಿದಾಗ ಕಟ್ತದೆ, ಅಥವಾ ಮಣ್ಣಿನ ಶೇಖರಣೆ ಆಗ್ತದೆ, ಅದು ಏನಾದರೂ ಒಂದು ಆಗ್ತದೆ, ಅದನ್ನು ಕ್ಲೀನ್ ಮಾಡಲೇಬೇಕು.
ಹ್ಞೂ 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 ಹ್ಞೂ
ಆ ರೀತಿ ಇರುವಾಗ ಒಂದು ವಾಟರ್ ಟ್ಯಾಂಕಿನ ಮಹತ್ವ ನಮಗೆ ಬೇಕೇ ಬೇಕು.
ಹ್ಞೂ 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 ಹ್ಞೂ
ವಾಟರ್ ಟ್ಯಾಂಕ್ ಯಾಕೆ ಚೆನ್ನಾಗಿರಬೇಕು ಅಂತ ಹೇಳಿದರೆ, ನಾವು ವಾಟರ್ ಟ್ಯಾಂಕ್ ಮಾಡುವಾಗ ಪ್ಲಾಸ್ಟಿಕ್ಸನ್ನು ಯೂಸ್ ಮಾಡ್ತೀವಿ.
ಹ್ಞೂ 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 ಹೌದು ಹೌದು.
ಇದರಲ್ಲಿ ವರ್ಜಿನ್ ಪ್ಲಾಸ್ಟಿಕ್ ಅಂತ ಹೇಳ್ತೀವಿ. ವರ್ಜಿನ್ ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ನಾವು ರಾ ಮೆಟೀರಿಯಲ್ ಡೈರೆಕ್ಟ್ ಒಂದನೇ ಸಲ ಯೂಸ್ ಮಾಡೋದು, ಅದಕ್ಕೆ ವರ್ಜಿನ್ ಪ್ಲಾಸ್ಟಿಕ್ ಅಂತ. ಅಂದರೆ ಫಸ್ಟ್ ಟೈಮ್ ಯೂಸ್ ಮಾಡುವಂಥದ್ದು, ಪ್ರೊಸೆಸಿಂಗ್ ಮಾಡುವಂಥದ್ದು.
First time use ಮಾಡೋದು.
ಗ್ರ್ಯಾನ್ಯೂಲ್ಸಲ್ಲಿ ಬರುತ್ತೆ, ಅದನ್ನು ನಾವು ಪ್ರೊಸೆಸ್ ಮಾಡ್ತೀವಿ, ಟ್ಯಾಂಕ್ ಹೊರಗಡೆ ಬರುತ್ತೆ. ಅದರದ್ದು ಕ್ವಾಲಿಟಿ ಅಂದರೆ ವರ್ಜಿನ್ ಆಗಿರುವಂಥ ಇರೋದ್ರಿಂದ ಆ ಪ್ಲಾಸ್ಟಿಕ್ನಲ್ಲಿ ನಾವು ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಅಂತ ಹೇಳ್ತೀವಿ. ಫುಡ್ ಗ್ರೇಡ್ ಅಂತ ಹೇಳಿದರೆ ಈ ಪ್ಲಾಸ್ಟಿಕ್ನಲ್ಲಿ ನಾವು ಏನಾದರೂ ಫುಡ್ ಐಟಮ್ ಇಟ್ಟರು ಕೂಡ ಅದಕ್ಕೆ ಫುಡ್ ಮೇಲೆ ಎಫೆಕ್ಟ್ ಬರೋದಿಲ್ಲ ಅಂತ.
ಬಟ್ಟಲ್ ಥರನೂ ಯೂಸ್ ಮಾಡ್ಬೋದು.
ಬರೋದಿಲ್ಲ ಅಂತ ನಾವು ಹೇಳ್ತೀವಿ. ಬರೋದಿಲ್ಲ ಅಂದರೆ ಅರ್ಥ ಏನು ಅಂತ, ಏನಂತ ಹೇಳಿದರೆ ಪ್ರತಿಯೊಂದು ಪ್ಲಾಸ್ಟಿಕ್ ಅಣು ಇದೆಯಲ್ಲ, ಅದಕ್ಕೆ ನಾವು ಲೀಚಿಂಗ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಿಡುಗಡೆ ಆಗುತ್ತೆ ಪ್ಲಾಸ್ಟಿಕ್ಕಿಂದ, ಬಿಡುಗಡೆ ಆಗಿ ಅದು ಏನು ಪ್ರಾಡಕ್ಟ್ ಇದೆ ಅದರಲ್ಲಿ ಸೇರಿಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಯಾವಾಗ ಅದಕ್ಕೆ ಪ್ರಾಯ ಆದ ಹಾಗೆ, ಏಜ್ ಆದ ಹಾಗೆ.
ಏಜ್ ಆದಾಗ, ಹಾಂ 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 ಹಾಂ
ಏಜಿಂಗ್ ಹೇಗಾಗತ್ತೆ? ಒಂದು ಹೀಟು, ಒಂದು ಲೈಟು, ಮತ್ತು ವಾಟರ್ ಅಥವಾ ಸಂಪರ್ಕ, ಇಂಥದ್ದು ಏನಾದರೂ ನ್ಯಾಚುರಲ್ ಕಲಾಮಿಟಿ ಇದ್ದಾಗ ಅದರದ್ದು ಏಜಿಂಗ್ ಆಗ್ತಾ ಹೋಗ್ತದೆ.
ಹ್ಞೂ ಹ್ಞೂ
ನಾವೇನು ಪ್ಲಾಸ್ಟಿಕ್ ಡಿಗ್ರೇಡೇಷನ್ ಅಂತ ಹೇಳ್ತೀವಿ ಇದಕ್ಕೆ.
ಹ್ಞೂ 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 ಹ್ಞೂ
ಪ್ಲಾಸ್ಟಿಕ್ ಡಿಗ್ರೇಡೇಷನ್ ಆಗ್ತಾ ಹೋದಾಗೆ ಅದರದ್ದು ಲೀಚಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಹಾಂ
ಸ್ಟಾರ್ಟಿಂಗಲ್ಲಿ ಆಗೋದಿಲ್ಲ. ಒಂದು ಸಲ ಪ್ಲಾಸ್ಟಿಕ್ ಪ್ರೊಸೆಸ್ ಆದ ನಂತರ ಎರಡನೇ ಸಲ ಪ್ರೊಸೆಸ್ ಮಾಡ್ತೀವಿ, ಆವಾಗ ಅದರಲ್ಲಿ ಲೀಚಿಂಗ್ ಫಾಸ್ಟ್ ಆಗುತ್ತೆ, ಬೇಗ ಆಗುತ್ತೆ.
ಬೇಗ ಆಗುತ್ತೆ. ಹಾಂ,
ಮೂರನೇ ಸಲ ಮಾಡ್ತೀವಿ, ನಾಲ್ಕನೇ ಸಲ ಮಾಡ್ತೀವಿ. ಕೆಲವು ಸಲ ರೀಪ್ರೊಸೆಸನ್ನು ಫಸ್ಟ್ RP ಅಂತ ಹೇಳ್ತಾರೆ, ರೀಪ್ರೊಸೆಸ್ ಪ್ಲಾಸ್ಟಿಕ್. ಸೆಕೆಂಡ್ RP ಅಂತ ಹೇಳ್ತಾರೆ, ಎರಡನೇ ಸಲ ರೀಪ್ರೊಸೆಸ್ ಮಾಡಿದ್ದು. ಥರ್ಡ್ RP ಅಂತ ಹೇಳ್ತಾರೆ.
ಆ ಥರ ಇದೆ, ಎಕ್ಸಿಸ್ಟ್ ಇದೆ.
ಮಾರ್ಕೆಟಲ್ಲಿ ಇದೆ ಇದೆ ಇದೆ.
ಓ ಇದೆ, ಓ
ಆ ಪ್ಲಾಸ್ಟಿಕ್ಸನ್ನು ಯೂಸ್ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾರೆ, ಟ್ಯಾಂಕಲ್ಲೂ ಯೂಸ್ ಮಾಡ್ತಾರೆ. ಓ
ಹಾಗಾಗಿ ಅಲ್ಲಿ ಏನಾಗುತ್ತೆ, ರೀಪ್ರೊಸೆಸ್ ಪ್ಲಾಸ್ಟಿಕ್ಕು ಪ್ರೈಸಿಂಗಲ್ಲಿ ಕಡಿಮೆ ಬರುತ್ತೆ, ಕಡಿಮೆ ರೇಟ್ ಇರುತ್ತೆ ನ್ಯಾಚುರಲ್ ಆಗಿ.
ಹಾಂ, ಕಮ್ಮಿ ರೇಟ್ ಇರುತ್ತೆ ಕಂಪ್ಯಾರಿಟಿವ್ಲಿ. ಎಷ್ಟು ಪರ್ಸೆಂಟೇಜ್ ಕಮ್ಮಿ?
ಯಾಕಂತ ಹೇಳಿದ್ರೆ ವರ್ಜಿನ್ ಪರ್ಸ್ ಈಗ ನಮ್ಮ ವಾಟರ್ ಟ್ಯಾಂಕಲ್ಲಿ ಈಗ ಇವತ್ತಿನ ರೇಟ್ ಹೇಳಿದರೆ ಸಾಧಾರಣ 105 ರೂಪಾಯಿ ಪ್ಲಸ್ GST. 105 ನಾವು ಬೇಸಿಕ್ ರೇಟ್ ತೊಗೊಳ್ತೀವಿ, ಪ್ಲಸ್ GST 18%.
ಹಾಂ, ಏನು 105 ರೂಪಾಯಿ ಏನು KG?
105 ರೂಪಾಯಿ per kg price, per kg price.
ಹಾಂ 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 ಹಾಂ
Per ಕೆಜಿಗೆ 1 kg raw material ತೊಗೊಂಡ್ರೆ 105 ರೂಪಾಯಿ ಕೊಡಬೇಕು, ಪ್ಲಸ್ GST 18 ರೂಪಾಯಿ.
ಸರಿ.
ಅದೇ ಮಾರ್ಕೆಟಲ್ಲಿ ನೀವು ರೀಪ್ರೊಸೆಸ್ ಆದರೆ ಫಸ್ಟ್ ರೀಪ್ರೊಸೆಸ್ ಆದರೆ 80 ರೂಪಾಯಿವರೆಗೆ ಇದೆ.
ಹಾಂ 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 ಹಾಂ
80 ರೂಪಾಯಲ್ಲಿ ನಿಮ್ಗೆ ರೀಪ್ರೊಸೆಸ್ ಮೆಟೀರಿಯಲ್ ಸಿಗ್ತದೆ ಪ್ಲಸ್ GST.
So ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ,
ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ, ಸಾಧಾರಣ 60% ಹೇಳ್ಬೋದು, 40% ಉಳಿತದೆ.
40% ಉಳಿತಲ್ಲ. ಹಾಂ ಹಾಂ
ಆದರೆ ಆ ಮೆಟೀರಿಯಲ್ಲು ಹೆಚ್ಚಿನವರು ನಮ್ಮ 3 ಲೇಯರ್ ಟ್ಯಾಂಕ್ ಇದೆಯಲ್ಲ, ಮಿಡ್ಲ್ ಲೇಯರಲ್ಲಿ ಯೂಸ್ ಮಾಡ್ತಾರೆ.
ಓ, ಮಿಡಲ್ ಲೇಯರಲ್ಲಿ ಅದು ನೀರಿಗೆ ಟಚ್ ಆಗಲ್ಲ ಅನ್ನೋ ಕಾರಣಕ್ಕೆ.
ಮಿಡ್ಲ್ ಲೇಯರ್ ಆಗೋದಿಲ್ಲ ಅಂತ, ಆವಾಗ ಅಲ್ಲಿ ಕಾಸ್ಟಿಂಗ್ ಉಳಿತದೆ.
ಹಾಂ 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 ಹಾಂ
ಆದರೆ ದುರ್ದೈವ ಅಂತ ಹೇಳಿದರೆ ನಮ್ಮ ಪರ್ಟಿಕ್ಯುಲರ್ ಪ್ಲಾಸ್ಟಿಕ್ ಏನಿದೆ ಅದು LLDPE roto grade ಅಂತ, ರೊಟೇಷನಲ್ ಮೋಲ್ಡಿಂಗ್ ಗ್ರೇಡ್.
ಹಾಂ
ಯಾಕಂದರೆ ಪ್ರತಿಯೊಂದು ಪ್ಲಾಸ್ಟಿಕ್ ಮೆಟೀರಿಯಲ್ ಅನ್ನುವಂಥದ್ದು ಅದು ಒಂದು ಗ್ರೇಡ್ ಇರ್ತದೆ.
ಹ್ಞೂ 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 ಹ್ಞೂ
ಏನಂತ ಹೇಳಿದರೆ ಮುಖ್ಯವಾಗಿ ನಾವು ಒಂದು ಅರ್ಥ ಮಾಡ್ಕೊಳ್ಬೇಕಾದ್ರೆ, ಯಾಕಂದರೆ ಇದು ಸ್ವಲ್ಪ ವಿಚಾರ ತಿಳ್ಕೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಯಾವುದೇ ಒಂದು ಆರ್ಟಿಕಲ್ ಅಥವಾ ಪ್ರಾಡಕ್ಟ್ ಮಾಡಬೇಕಿದ್ರೆ ಅದಕ್ಕೊಂದು ಪ್ರೊಸೆಸಿಂಗ್ ಟೆಕ್ನಾಲಜಿ ಅಂತ ಇರ್ತದೆ.
ಹೌದು.
ಒಂದು ಎಕ್ಸ್ಟ್ರೂಷನ್ ಇದೆ, ಬ್ಲೋ ಮೋಲ್ಡಿಂಗ್ ಇದೆ, ರೊಟೇಷನಲ್ ಮೋಲ್ಡಿಂಗ್ ಇದೆ, ಇಂಜೆಕ್ಷನ್ ಮೋಲ್ಡಿಂಗ್ ಇದೆ, ಬೇರೆ ಬೇರೆ ರೀತಿಯ ಪ್ರೊಸೆಸಿಂಗ್ ಟೆಕ್ನಾಲಜಿ.
ಹ್ಞೂ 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 ಹ್ಞೂ
ಯಾವ ಪ್ರಾಡಕ್ಟು ಅಂತ ಅದಕ್ಕೆ ಸರಿಯಾದ ಪ್ರೊಸೆಸಿಂಗ್ ಟೆಕ್ನಾಲಜಿಗೆ ಸರಿಯಾಗಿ ಅಂತಹ ಗ್ರೇಡಿನ ರಾ ಮೆಟೀರಿಯಲ್ ಇರ್ತದೆ.
ಹ್ಞೂ
ಈಗ ನಮ್ಮದು LLDP ಆದರೂ ಕೂಡ ರೊಟೇಷನ್ ಗ್ರೇಡಿದ್ದು LLDP ಬೇರೆ, ಎಕ್ಸ್ಟ್ರೂಷನ್ ಬರುತ್ತೆ ನಮ್ಮದು ಕೈ ಚೀಲ ಎಲ್ಲ ಬರುತ್ತೆ, ಅದರದ್ದು ಆ ರಾ ಮೆಟೀರಿಯಲ್ ಗ್ರೇಡ್ ಬೇರೆ.
ಹ್ಞೂ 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 ಕವರ್ ಅಂತೀವಲ್ಲ, ಹಾಂ, ಹೌದು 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 ಹೌದು, ಹಾಂ, ಅದೇ ಬೇರೆ,
ಕವರ್ ಅಂತ ಹೇಳ್ತೀವಿ ನಾವು, ಪ್ಲಾಸ್ಟಿಕ್ ಕವರೆಲ್ಲ ಮಾಡ್ತೇವಲ್ಲ, ಅದು ತೆಳುವು ಕವರ್ ಬರುತ್ತೆ, ಅದು LLDPನೇ, ಆದರೆ ಆ ಗ್ರೇಡ್ ಬೇರೆ.
ಗ್ರೇಡ್ ಬೇರೆ. ಹ್ಞೂ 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 ವಾಟರ್ ಬಾಟಲ್ ಥರ ರೆಡಿ ಆಗುತ್ತಾ?
ಇಂಜೆಕ್ಷನ್ ಮೋಲ್ಡಿಂಗ್ ಮಾಡ್ತೀವಿ LLDP, ಅದು ಗ್ರೇಡ್ ಬೇರೆ. ಬ್ಲೋ ಮೋಲ್ಡೆಡ್ ಟ್ಯಾಂಕ್ ನೋಡಿದ್ದೀರಾ? ವಾಟರ್ ಬಾಟಲ್ ಹೇಗೆ ತಯಾರಾಗ್ತದೆ ಹಾಗೆ ಈಗ ವಾಟರ್ ಟ್ಯಾಂಕ್ ಬಂದಿದೆ ಬ್ಲೋ ಮೋಲ್ಡಿಂಗ್. ಹೆಚ್ಚಿನ ಜನರಿಗೆ ಗೊತ್ತಾಗೋದಿಲ್ಲ, ಅದು ತೆಳು ಇರುತ್ತೆ.
ಹ್ಞೂ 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 ಹ್ಞೂ
ಅದು P ಅಂತ ಹೇಳಿದ್ರೆ ಪಾಲಿ ಇಥಿಲಿನ್ ಅಂತ.
ಅದು ಗ್ರೇಡ್ ಬೇರೆ.
ಆ ಪಾಲಿ ಇಥಿಲಿನ್ ಅನ್ನುವಂಥದ್ದು ಮೇನ್ ಗ್ರೇಡು.
ಹಾಂ,
ಪಾಲಿ ಇಥಿಲಿನ್ ಅನ್ನುವಂಥ ಒಂದು ಪ್ಲಾಸ್ಟಿಕ್ ಫ್ಯಾಮಿಲಿ. ಆ ಫ್ಯಾಮಿಲಿಯಲ್ಲಿ LLDP ಬರುತ್ತೆ, LDPE ಬರುತ್ತೆ, HDP ಬರುತ್ತೆ, MDP ಬರುತ್ತೆ. MDP ಅಂದರೆ ಮೀಡಿಯಮ್ ಡೆನ್ಸಿಟಿ, HDP ಅಂದರೆ ಹೈ ಡೆನ್ಸಿಟಿ, LDP ಅಂದರೆ ಲೋ ಡೆನ್ಸಿಟಿ, LLDP ಅಂದರೆ ಲೀನಿಯರ್ ಲೋ ಡೆನ್ಸಿಟಿ, ಹೀಗೆಲ್ಲ ಇದೆ.
ಹ್ಞೂ
ಪಾಲಿಥಿಲಿನ್ ಅಂದರೆ ಅದು ಮದರ್, ಅದೊಂದು ಪಾಲಿಮರ್ ಚೈನ್, ಅದು ಮೇಯ್ನ್ ಇರುತ್ತೆ.
ಗೊತ್ತಾಯಿತು. ಹಾಂ,
ಇದು ಸ್ವಲ್ಪ ಅದ್ರ ಸಬ್ ಗ್ರೂಪ್. ಆ ಗ್ರೂಪಲ್ಲಿ ಕೂಡ ನಿಮ್ಮ ಪ್ರೊಸೆಸಿಂಗ್ ಸರಿಯಾಗಿ ಬೇರೆ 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 ಗ್ರೇಡ್ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ರೊಟೇಷನ್ ಗ್ರೇಡ್, ರೊಟೇಷನ್ ಮೋಲ್ಡಿಂಗಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಈ ಬೇರೆ ಬೇರೆ ಗ್ರೇಡ್ ಇದೆಲ್ಲ RP ಇದೆಯಲ್ಲ, ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ಆ ರ್ಯಾಪಿಂಗ್ ಯೂಸ್ ಮಾಡ್ತಾರಲ್ಲ, ರ್ಯಾಪಿಂಗ್ ಬೇಕಾದಷ್ಟು ಫಾರಿನ್ ಕಂಟ್ರಿಯಿಂದ ಇಂಡಿಯಾಕ್ಕೆ ಇಂಪೋರ್ಟ್ ಆಗ್ತಾಯಿದೆ, ಸ್ಕ್ರ್ಯಾಪ್ ಆಗಿ ಇಂಪೋರ್ಟ್ ಆಗ್ತಾಯಿದೆ, ಬರುತ್ತೆ ಬೇರೆ ಕಂಟ್ರಿಯಿಂದ.
ಕವರ್ ಥರ ನಮ್ಮ ಇಂಡಿಯಾಗೆ ಬರುತ್ತೆ, ಬೇರೆ ಕಂಟ್ರೀಸ್ಗಳಿಂದ. ಎಲ್ಲಿ ಬರುತ್ತೆ ನಿಮ್ಗೆ ಗೊತ್ತಿದ್ದಂಗೆ?
ಗುಜರಾತಲ್ಲಿ ಬರುತ್ತೆ, ಮೇಯ್ನಾಗಿ ಗುಜರಾತಲ್ಲಿ ಬರುತ್ತೆ.
ಓಕೆ ಓಕೆ, ಹಾಂ
ಅದನ್ನು ಅವ್ರು ಪ್ರೊಸೆಸ್ ಮಾಡಿ ಆ್ಯಗ್ಲೋ ಅಂತ ಹೇಳ್ತಾರೆ, ಆ್ಯಗ್ಲೋ ಮೆಟೀರಿಯಲ್ ಅಂತ ಹೇಳ್ತಾರೆ.
ಹಾಂ ಹಾಂ,
ಅದಕ್ಕೆ ನೀವು ವಾಪಸ್ ರೀಪ್ರೊಸೆಸ್ ಮಾಡಿದಾಗ ನೀವು ಯಾವ ಕಲರ್ ಹಾಕ್ತೀರಿ ಆ ಕಲರಲ್ಲಿ ಆ ಪ್ರಾಡಕ್ಟ್ ಬರುತ್ತೆ.
ಯಾವ ಕಲರ್ ಬೇಕೋ ಆ ಕಲರು.
ಹಾಂ, ಎಲ್ಲೋ ಬರುತ್ತೆ, ವೈಟ್ ಬರುತ್ತೆ, ಬ್ಲ್ಯಾಕ್ ಬರುತ್ತೆ, ಅದು ಬ್ಲೂ ಬರುತ್ತೆ.
ಹ್ಞೂ ಬ್ಲೂ ಬರುತ್ತೆ,
ಯಾವ ಕಲರ್ ಹಾಕಿದ್ರೆ ಆ ಕಲರ್. ಯಾಕಂದರೆ ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್, ನೀವು ರ್ಯಾಪಿಂಗ್ ಮೆಟೀರಿಯಲ್ ಏನಿದೆ ಅದು ಟ್ರಾನ್ಸ್ಪರೆಂಟ್, ಅದು ಟ್ರಾನ್ಸ್ಪರೆಂಟ್ ಇರುತ್ತೆ.
ಹ್ಞೂ ಟ್ರಾನ್ಸ್ಪರೆಂಟ್ ಇರುತ್ತೆ, ಕರೆಕ್ಟ್. ಹಾಂ,
ಅದಕ್ಕೆ ನೀವು ಯಾವ ಕಲರ್ ಹಾಕಿದ್ರು ನಿಮ್ಮ ಆ ಕಲರ್ RP ಬರುತ್ತೆ. RP ಅಂತ ಹೇಳಿದ್ರೆ
ಆ ಫಾರಿನ್ ಕಂಟ್ರೀಸ್ ಅವ್ರು ನಮಗೆ ಯಾಕೆ ಕಳಿಸ್ಕೊಡ್ತಾರೆ? ಅಲ್ಲೇ ಯೂಸ್ ಮಾಡ್ಬೋದಲ್ಲ ಅದನ್ನು.
ಅಲ್ಲಿ ಬ್ಯಾನ್ ಇದೆ, ಅಲ್ಲಿ ಯೂಸ್, ಹಾಂ, ಅಲ್ಲಿ ಯೂಸ್ ಮಾಡೋದು ಇಲ್ಲ, ನಮ್ಗೆ ಡಂಪ್ ಮಾಡ್ತಾರೆ, ಡಂಪ್ ಮಾಡ್ತಾರೆ ಡೆಫಿನೆಟ್.
ಬ್ಯಾನ್ ಆಗಿದೆ. ಓಕೆ, ಸೊ ನಮಗೆ ಡಂಪ್ ಮಾಡ್ತಾ ಇರೋದು ಅಂದರೆ ಲೈಕ್
ಡಂಪ್ ಅಂತ ಹೇಳಿದರೆ ಇಲ್ಲೂ ಓಪನ್ ಇದೆ ಇವತ್ತಿಗೂ, ಯಾಕಂದರೆ ಅದು ಇವತ್ತಿನ ಲೈಸೆನ್ಸ್ ಅಲ್ಲ, ಈಗ ಲೈಸೆನ್ಸ್ ಕೊಡೋದಿಲ್ಲ.
ಹಾಂ ಹಾಂ
ಮೊದಲು ಕೊಟ್ಟಂಥ ಲೈಸೆನ್ಸ್ ಅದು 30-40 ವರ್ಷ ಹಿಂದೆ ಕೊಟ್ಟಂಥ ಲೈಸೆನ್ಸು ಈಗಲೂ ಕೂಡ ಅವರಿಗೆ ಅವೈಲೇಬಲ್ ಇದೆ.
ಯೂಸ್ ಮಾಡ್ತಾ ಇದ್ದಾರೆ.
ಅದು ಇಂಪೋರ್ಟ್ ಆಗ್ತಾ ಇದೆ, ಇಲ್ಲಿ ಇಂಡಿಯಾದಲ್ಲಿ ಸಖತ್ತಾಗಿ ಯೂಸ್ ಆಗ್ತಾ ಇದೆ. ಈಗ ಕಮ್ಮಿ ರೇಟಿಗೆ ಬರೋದು.
ಕಮ್ಮಿ ರೇಟಿಗೆ ಬರುತ್ತಾ ಅದು?
ಅವರು ಡಂಪ್ ಮಾಡುವಾಗ ಯಾರು ತಗೊಂಡೋದ್ರೆ ಏನು ಅವರಿಗೂ ಹಾಂ ತಗೊಂಡು ಹಾಂ ಟ್ರಾನ್ಸ್ಪೋರ್ಟೇಷನ್ ಮತ್ತು ಸ್ವಲ್ಪ ಏನಾದರೂ ಕೊಡಿ ಅಲ್ಲಿ ಪ್ರೊಸೆಸ್ ಮಾಡೋದಕ್ಕೆ ಹಾಕಿ ಕಳಿಸ್ತಾರೆ.
ಓ, ಯಾರು ತೊಗೊಂಡೋಗಿ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟರೆ ಸಾಕು,
ಇಲ್ಲಿ ಸೆಕೆಂಡ್ ಪ್ರೊಸೆಸ್ ಎಲ್ಲ ಆಗುತ್ತೆ, ಬೇರೆ ಬೇರೆ ರೀತಿ ಪ್ರೊಸೆಸ್ ಆಗಿ ಆಮೇಲೆ ವಾಪಸ್ ಗ್ರ್ಯಾನ್ಯುಲ್ ಆಗುತ್ತೆ.
ತಗೊಂಡೋಗಿ. ಹಾಂ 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 ಹಾಂ,
ಏನಾದರೂ ಕೂಡ ನಮ್ಮದು ಒರಿಜಿನ್ ಏನಿದೆ ಪ್ರೈಸ್ ಅದಕ್ಕಿಂತ 30-40% ರೇಟ್ ಕಮ್ಮಿ ಆಗುತ್ತೆ.
ಹೇಳಿದ್ರಲ್ಲ ನೀವು 80 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಅದು, ಇದೇ ಮ್ಯಾಟೀರಿಯಲ್.
ಹಾಂ ಸಿಗುತ್ತೆ 80 ರೂಪಾಯಿ. ಹಾಂ, ಅದೇ ಈಗ ನೀವು ನೋಡಿ 3 ರೂಪಾಯಿ 4 ರೂಪಾಯಿ ಎಲ್ಲ ಟ್ಯಾಂಕ್ ಸಿಗುತ್ತಲ್ಲ, ಅದು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ನೀವು ಒರಿಜಿನ್ ಮೆಟೀರಿಯಲ್ ಹಾಕಿದರೆ ಆ ಟ್ಯಾಂಕ್ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ,
ನಿಮ್ಮ ಪ್ರಕಾರ 3-4 ರೂಪಾಯಿಗೆ ಸಾಧ್ಯನೇ ಇಲ್ಲ ಒರಿಜಿನ್ ಮೆಟೀರಿಯಲ್ ಹಾಕಿ.
ಸಾಧ್ಯನೇ ಇಲ್ಲ. ಒರಿಜಿನಲ್ ಮೆಟೀರಿಯಲ್ ಹಾಕಿದ್ರೆ ಅದು ಖಂಡಿತ reprocess material, reprocess RP ಅಂತ ಹೇಳ್ತೇವೆ.
Deprocessed, reprocessed. ಹೌದೌದು.
ರೀ ರೀ ಅಂದರೆ ಅಗೈನ್ ಪುನಃ ಪ್ರೊಸೆಸ್ ಮಾಡಿರುವಂಥದ್ದು, reprocess RP, short cut RP ಅಂತ ಹೇಳ್ತೀವಿ.
ಹಾಂ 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 ಮಾಡಿ ಕಮ್ಮಿ ರೇಟಿಗೆ ಕೊಡ್ತಾರೆ. ಹಾಂ
Reprocess, first RP, second RP, second RP ಅಂದರೆ ಎರಡನೇ ಸಲ ರೀಪ್ರೊಸೆಸ್ ಮಾಡಿರುವಂಥದ್ದು.
ಹಾಂ ಓಕೆ ಓಕೆ ಸರಿ. ಇದು ನಮ್ಮ ವೀಕ್ಷಕರಿಗೆ, ಕಸ್ಟಮರ್ಗೆ ಹೆಂಗೆ ಗೊತ್ತಾಗತ್ತೆ?
ಯಾರು ಹೇಳ್ತಾರೆ ಬಿಸ್ನೆಸ್ ಸೀಕ್ರೆಟ್?
ನೀವು ಹೇಳಿ ನಮಗೆ ಹೆಂಗೆ ಗೊತ್ತಾಗತ್ತೆ?
ಯಾರು ಹೇಳ್ತಾರೆ? ಯಾಕಂದ್ರೆ ನಾನು ಯೂಸ್ ಮಾಡೋದಿಲ್ಲ ಅದಕ್ಕೆ.
ನೀವು ಯೂಸ್ ಮಾಡೋದಿಲ್ಲ ಅದನ್ನೆಲ್ಲ. ಆಮೇಲೆ ಇನ್ನೊಂದು ಹೇಳಿದ್ರಿ, ರೊಟೇಷನ್ ಮೋಲ್ಡಿಂಗು, ಬ್ಲೋ ಮೆಥಡು, ಜೊತೆಯಲ್ಲಿ ಇನ್ಯಾವ ಮೆಥಡ್ ಇದೆ ಅಂತಂದರೆ ಇಂಜೆಕ್ಷನ್ ಮೋಲ್ಡಿಂಗು.
ಹಾಂ, ಇಂಜೆಕ್ಷನ್ ಮೋಲ್ಡಿಂಗು ಬೇರೆ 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 ಪ್ರೊಸೆಸಿಂಗ್ ಇಂಜೆಕ್ಷನ್ ಮೋಲ್ಡಿಂಗಲ್ಲಿ ಮಾಡೋದಿಲ್ಲ.
ಇದರಲ್ಲೂ ಟ್ಯಾಂಕ್ ಮಾಡ್ತಾರಲ್ಲ,
ಇಂಜೆಕ್ಷನ್ ಮೋಲ್ಡಿಂಗಲ್ಲಿ ಆ ಕ್ಯಾಪನ್ನು ಮಾಡ್ತಾರೆ.
ಇಂಜೆಕ್ಷನ್ ಮೋಲ್ಡ್ ಕ್ಯಾಪನ್ನು ಮಾಡ್ತಾರೆ, ಕ್ಯಾಪ್ ಮಾಡ್ತಾರೆ. ಈ ರೊಟೇಷನ್ ಮೋಲ್ಡಿಂಗು, ಬ್ಲೋ ಮೋಲ್ಡಿಂಗು ಯಾವುದು ಬೆಸ್ಟ್ ನಿಮ್ಮ ಪ್ರಕಾರ?
ಬೆಸ್ಟ್ ಅಂತ ಹೇಳಿದ್ರೆ ನೋಡಿ, ವಾಟರ್ ಟ್ಯಾಂಕಲ್ಲಿ ಒಂದು ಪಾರ್ಟಿಷನ್ ಲೈನ್ ಅಂತ ಬರುತ್ತೆ, ಎರಡು ಮೋಲ್ಡ್ ಒಟ್ಟಾಗತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಬ್ಲೋ ಮೋಲ್ಡಿಂಗಲ್ಲಿ ಹೊರಿಜಾಂಟಲ್ ಆಗಿ ಮೋಲ್ಡ್ ಒಟ್ಟಾಗತ್ತೆ, ಹೀಗೆ ಒಟ್ಟಾಗತ್ತೆ, ಹೀಗೆ ಅರ್ಧ ಟ್ಯಾಂಕನ್ನು ನೀವು ವರ್ಟಿಕಲ್ ಆಗಿ ಸೀಳಿದರೆ ನೀವು ಆ ಟ್ಯಾಂಕ್ ನೋಡಿದರೆ ಪಾರ್ಟಿಷನ್ ಲೈನ್ ಅಂತ ಬರುತ್ತೆ, ಅಂದರೆ ಜಾಯಿಂಟಿಂಗ್ ಲೈನ್ ಬರುತ್ತೆ.
ಹೀಗೆ ಗೊತ್ತಾಗತ್ತೆ. ಹೌದು ಹೌದು ಹೌದು. ಹಾಂ ಹೌದು, ಕಟ್ ಮಾಡಿದ್ರೆ ಹಾಂ
ಒಂದು ಎರಡು ಮೋಲ್ಡ್ ಜಾಯಿಂಟ್ ಆಗುತ್ತಲ್ಲ, ಅಲ್ಲಿ ಒಂದು ಜಾಯಿನಿಂಗ್ ಲೈನ್ ಬರುತ್ತೆ.
ಹ್ಞೂ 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 ಸರಿ,
ನೀವು ಅದನ್ನು ಟ್ಯಾಂಕ್ ಸರಿಯಾಗಿ ಅಬ್ಸರ್ವ್ ಮಾಡಿದರೆ ಒಂದು ಕಡೆಯಿಂದ ಕರೆಕ್ಟ್ ಹಾಫ್ ಆಗಿ ಜಾಯಿನಿಂಗ್ ಲೈನ್ ಇದೆ, ಕಾಣಿಸ್ತದೆ.
ಕಾಣಿಸ್ತತ್ತಾ? ಯಾವುದ್ರಲ್ಲೂ ಬೇಕಾದ್ರೂ ಗೊತ್ತಾಗತ್ತೆ ಬ್ಲೋ ಮೋಲ್ಡಲ್ಲಿ.
ಯಾವುದರಲ್ಲಿ ಬೇಕಾದ್ರೆ ಅದು ತೆಗಿಲಿಕ್ಕೆ ಆಗೋದಿಲ್ಲ, ಬ್ಲೋ ಮೋಲ್ಡಲ್ಲಿ ತೋರುತ್ತೆ.
ಹಾಂ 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 ಹಾಂ
ಅದು ವರ್ಟಿಕಲ್ ಜಾಯಿಂಟ್ ಇದೆ, ಅದು ಬ್ಲೋ ಮೋಲ್ಡಿಂಗ್ ಅಂತ ಅರ್ಥ.
ಹಾಂ ಹಾಂ ರೊಟೇಷನಲ್ಲಿ
ರೊಟೇಷನ್ ಮೋಲ್ಡಿಂಗಲ್ಲಿ ಮೇಲೆ ಒಂದು ತೋರುತ್ತೆ. ನಾನು ನಿಮ್ಗೆ ಆ ವಿಡಿಯೋದಲ್ಲಿ ತೋರಿಸಿದ್ದೆ, ಆವಾಗ ಟ್ಯಾಂಕ್ ಬಿದ್ದಾಗ ಅಲ್ಲಿ, ಹೌದು, ಆ ತೋರಿಸಿದಾಗ ಅಲ್ಲಿ ಎಲ್ಲಿ ಪೆಟ್ಟು ಬಿತ್ತಲ್ಲ, ಅಲ್ಲೊಂದು ಜಸ್ಟ್ ಸ್ಮಾಲ್ ಲೈನ್ ಇದೆ ಟಾಪ್ ಪೀಸಲ್ಲಿ.
ಹಾಂ ಕೊಡೋಣ, ತೋರ್ಸೋಣ ತೋರ್ಸೋಣ. ಹಾಂ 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 ಟಾಪ್ ಪೀಸು. ಹ್ಞೂ
ಅದು ನಮ್ಮದು ಕೆಳಗಡೆಯಿಂದ ಮೋಲ್ಡ್ ಇಲ್ಲಿವರೆಗೆ ಇರುತ್ತೆ, ಮತ್ತು ಮೇಲೆ ಕ್ಯಾಪ್ ಇದೆಯಲ್ಲ ಅದಕ್ಕೆ ಬೇರೆ ಒಂದು ಮೋಲ್ಡ್ ಇದೆ.
ಹಾಂ ಹಾಂ ಹಾಂ
ಯಾಕಂತ ಹೇಳಿದ್ರೆ ಮೋಲ್ಡ್ ರಿಲೀಸ್ ಮಾಡಲಿಕ್ಕೆ ನಾವು ಸಪ್ರೇಷನ್ ಮಾಡಬೇಕು. ಮೋಲ್ಡ್ ಎಲ್ಲಾದರೂ ಒಂದು ಜಾಯಿಂಟ್ ಬಂದೇ ಬರುತ್ತೆ, ಒಂದೇ ಟಾಪಲ್ಲಿ ಬರುತ್ತೆ, ಇದರ ಮಿಡ್ಲಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ನಮ್ಮದು ಹಾರಿಜಾಂಟಲ್ ಟ್ಯಾಂಕಲ್ಲಿ ಮಿಡ್ಲಲ್ಲಿ ಬರುತ್ತೆ.
ಹ್ಞೂ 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 ಹಾರಿಜಾಂಟಲ್ ಟ್ಯಾಂಕಲ್ಲಿ.
ಆ ಹಾರಿಜಾಂಟಲ್ ಟ್ಯಾಂಕಲ್ಲಿ ಅಲ್ಲಿ ಮಿಡ್ಲಲ್ಲಿ ಪಾರ್ಟಿಷನ್ ಲೈನ್ ಬರುತ್ತೆ.
ಹಾಂ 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 ಓಕೆ,
ಹಾಗೆ ಎಲ್ಲಿ ಪಾರ್ಟಿಷನ್ ಲೈನ್ ಬರುತ್ತೋ that is the weakest point.
Weakest point.
ಆ ವೀಕೆಸ್ಟ್ ಪಾಯಿಂಟ್ ಅದು, ಯಾಕಂದರೆ ಜಾಯಿನ್ ಆಗಿರುವಂಥದ್ದು.
ಹಾಂ ಹೌದು ಹೌದು.
ಅಲ್ಲಿ ಬೇಕಿಂಗ್ ಟೆಂಪರೇಚರು, ಬೇಕಿಂಗ್ ಅಂತ ಹೇಳಿದ್ರೆ ಅದು ಮೆಲ್ಟಿಂಗ್ ಟೆಂಪರೇಚರು ಅದೆಲ್ಲ ಸರಿಯಾಗಿ ಬಂದರೆ ಮಾತ್ರ ಕರೆಕ್ಟ್ ಜಾಯಿಂಟ್ ಆಗಿರುತ್ತೆ.
ಹ್ಞೂ
ಎಲ್ಲ ಹೆಚ್ಚು ಕಮ್ಮಿ ಆದರೆ ಅಲ್ಲೇ ಟಕ್ ಅಂತ ಕ್ರ್ಯಾಕ್ ಆಗುತ್ತೆ.
ಟ್ಯಾಂಕ್ ಹೀಗೆ ಹೊಡೆದೋಗ್ಬಿಡುತ್ತೆ, ನಿಮ್ದಂದ್ರೆ ಹೀಗೆ ಹೊಡೆದೋಗ್ಬಿಡುತ್ತೆ,
ಹೊಡೆದೋಗುತ್ತೆ. ಅಲ್ಲಿ ಹೊಡೆದೋಗೋ ಚಾನ್ಸಸ್ ಕಮ್ಮಿ, ಯಾಕಂದರೆ ನಮ್ಮದು ಪಾರ್ಟಿಷನ್ ಲೈನ್ ಇರೋದು ಮೇಲೆ, ವಾಟರ್ ಪ್ರೆಷರ್ ಇರೋದು ಕೆಳಗಡೆ.
ಮೇಲಿರುತ್ತೆ, ವಾಟರ್ ಕೆಳಗಡೆ ಇರುತ್ತೆ.
ಹಾಂ, ಆ ಬೆನಿಫಿಟ್
ಇದು ಬೆನಿಫಿಟ್ ಅಲ್ವಾ? ಸೊ ಇಲ್ಲೇನಾಗುತ್ತೆ ಅಂತಂದ್ರೆ ವಾಟರ್ ಪ್ರೆಷರ್ ಈ ಕಡೆನೂ ಇರುತ್ತೆ, ಈ ಕಡೆನೂ ಇರುತ್ತೆ.
ಅಲ್ಲ, ಕೆಳಗಡೆ ಪ್ರೆಷರ್ ಇರೋದು ಬಾಟಮಲ್ಲಿ ಓಪನ್ ಆಗಿಬಿಡುತ್ತೆ.
ಗೊತ್ತಾಯ್ತು ಸರ್. ಆದ್ರಿಂದ ಅದು ಹಿಂಗೆ ಓಪನ್ ಆಗ್ಬಿಡುತ್ತೆ ಬ್ಲೋ ಮೋಲ್ಡಲ್ಲಿ,
ಬ್ಲೋ ಮಾಡಿ ಮತ್ತೊಂದು ದೊಡ್ಡ ಮಿಸ್ಟೇಕ್ ಏನಿದೆ ಅಂತ ಹೇಳಿದ್ರೆ, ಅವರು ಔಟ್ಲೆಟ್ ಏನಿದೆಯಲ್ಲ ಆ ಪಾರ್ಟಿಷನ್ ಲೈನ್ ಕಡೆ ಕೆಳಗಡೆನೇ ಕೊಟ್ಟಿರ್ತಾರೆ.
ಅಲ್ಲೇ ಕೊಟ್ಬಿಡ್ತಾರೆ.
ಹೆಚ್ಚಾಗಿ ಅಲ್ಲೇ ಇರುತ್ತೆ.
ಸೊ ಇನ್ನೂ ಡೇಂಜರ್ ಅಲ್ವಾ ಅದು?
ಅದು ಡೇಂಜರ್, ಅದು ಯಾರಿಗೂ ಗೊತ್ತಾಗೋದು.
ಓ, ಇದು ಗೊತ್ತೇ ಆಗಲ್ಲ. ಸೊ ಇನ್ನಾರು ನೆನ್ಪಿಟ್ಕೊಳ್ಳಿ, ಪರ್ಚೇಸ್ ಮಾಡೋಕೆ ಹೋದಾಗ ಬ್ಲೋ ಮೋಲ್ಡು, ರೊಟೇಷನ್ ಮೋಲ್ಡು ಅಂತ ಕೇಳಿ ತಗೊಳ್ಳಿ.
ಹೌದು, ಅಲ್ಲ ಕೆಲವರಿಗೆ ಗೊತ್ತೇ ಆಗೋದಿಲ್ಲ, ಗೊತ್ತಾಗೋದಿಲ್ಲ.
ಕರೆಕ್ಟಾ? ಗೊತ್ತೇ ಆಗಲ್ಲ ಸರ್. ಇವನ್ ಈ ತಗೊಂತಾರಲ್ಲ ಡೀಲರ್, ಅವ್ರಿಗೂ ಗೊತ್ತಿರೋ ಡೌಟು ಈಗಿನ ಕಾಲದಲ್ಲಿ ನಾವು ಮಾಡ್ಬೇಕು ಸರ್, ನಾವು ತಿಳಿಸ್ಕೊಡ್ಬೇಕು.
ಯಾಕಂದರೆ ಎಜುಕೇಷನ್ ಯಾರು ಮಾಡ್ತಾರೆ ಸರ್? ಅಷ್ಟೇ ತಿಳಿಸ್ಕೊಡ್ಬೇಕು.
ಆಮೇಲೆ ನೀವು ಹೇಳಿದ್ರಿ 3 ಮೋಲ್ಡಲ್ಲಿ ಮಧ್ಯದಲ್ಲಿ ಹಾಕ್ಬಿಡ್ತಾರೆ ಅಂತ ಹೇಳಿದ್ರಿ.
ಹಾಂ ಹ್ಞೂ
ಸೊ ಲೇಯರಲ್ಲಿ 3 ಲೇಯರಲ್ಲಿ ನಾನು ನಿಮಗೆ ಕ್ವಶನ್ ಕೇಳುವಂಥದ್ದು, ಸಿಂಗಲ್ ಲೇಯರ್ ಬರ್ತಾಯಿತ್ತು ಮುಂಚೆ, ಆಮೇಲೆ 2 ಲೇಯರ್ ಬಂದ್ವಿ, ಇವಾಗ 3 ಲೇಯರ್ ಬಂದ್ವಿ, 4 5 6 ಎಲ್ಲ ಬರ್ತಾ ಇದೆ ನಿಮ್ಗೆ ಗೊತ್ತಿರೋ ಪ್ರಕಾರ ಅಲ್ವಾ?
ಹಾಂ ಹಾಂ ತುಂಬ 10:30 ಬಂದಿದೆ. ಹಾಂ,
ಸೊ ನನ್ನ ಪ್ರಕಾರ ಯಾವ ಲೇಯರ್ ಬೆಸ್ಟ್ ಆ್ಯಂಡ್ ಒಂದು ಟ್ಯಾಂಕಿನ ಆ್ಯಕ್ಚುಯಲ್ ವೇಟ್ 1000 ಲೀಟರ್ ತೊಗೊಳ್ಳೋಣ, ಎಷ್ಟಿರುತ್ತೆ?
ನಿಮಗೆ ನಾನು ಹಿಸ್ಟ್ರಿ ಹೇಳಬೇಕಾಗತ್ತೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ ಬ್ರ್ಯಾಂಡ್ ನೇಮ್ ಹೇಳ್ತೀನಿ, ಸಿಂಟೆಕ್ಸ್ ಅವರು.
ಹ್ಞೂ ಹ್ಞೂ
ಅದಕ್ಕೆ ಸಿಂಟೆಕ್ಸ್ ಟ್ಯಾಂಕ್ ಅಂತ ಹೆಸರಾಗಿದೆ.
ಹೌದು.
ಸ್ಟಾರ್ಟಿಂಗ್ ಶುರು ಮಾಡಿದ್ದು ಅವರು. ಅವರು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡುವಾಗ 1000 ಲೀಟರ್ದು ವೆಯ್ಟು ಸಿಂಗಲ್ ಲೇಯರ್ ಇತ್ತು ಅವರದ್ದು.
ಹ್ಞೂ
ಸಿಂಗಲ್ ಲೇಯರಲ್ಲಿ ಮೋಲ್ಡು ಸಾಧಾರಣ 35ರಿಂದ 40 kg ಇತ್ತು.
40 kg
ಹಾಂ, ಒಂದು ಟ್ಯಾಂಕಿನ ವೆಯ್ಟು ಸಾಧಾರಣ 1000 ಲೀಟರ್ದು ಹೇಳ್ತಾ ಇದ್ದೀನಿ, 35ರಿಂದ 40 kg ಇತ್ತು.
1000 ಲೀಟ್ರೆ. ಹಾಂ ಹಾಂ ಆಮೇಲೆ
ಆಮೇಲೆ ಒಳಗಡೆ ಇದು ಕಟ್ತದಲ್ಲ ಮಣ್ಣೆಲ್ಲ ಗೊತ್ತಾಗೋದಿಲ್ಲ ಅಂತ ಅವರು ಸೆಕೆಂಡ್ ಲೇಯರನ್ನು ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಬ್ಲೂ ಟೋನ್ ಕೊಟ್ಟರು ಒಳಗಡೆ, ಬ್ಲೂ ಟೋನ್ ಒಳಗೆ ಲೇಯರ್ ಕೊಟ್ಟಾಗ ಅದೇ ಅದೇ ಈಗ ಎಲ್ಲರೂ ಮಾಡ್ತಾರೆ, ನಾನು ಒಂದಲ್ಲ, ಎಲ್ಲರೂ ಜಗತ್ತಿನ ನಮ್ಮ ಭಾರತ ಎಲ್ಲರೂ ಅದೇ ರೀತಿ ಮಾಡ್ತಾರೆ.
ನೀವು ಮಾಡಿದ್ದೀರಲ್ಲ ಆ ಥರ. ಹಾಂ ಹ್ಞೂ
ಅವರು ಲೈಟ್ ಬ್ಲೂ ಟೋನ್ ಕೊಡ್ತಾರೆ ಅಂದರೆ ಅದರ ಒಳಗಡೆ ಸರಿಯಾಗಿ ಗೊತ್ತಾಗತ್ತೆ ಅಂತ, ನೋಡಿದರೆ ಎಷ್ಟು ಕ್ಲೀನ್ ಇದೆ ಇಲ್ಲ ಅಂತ ಗೊತ್ತಾಗಲಿಕ್ಕೆ ಸೆಕೆಂಡ್ ಲೇಯರ್ ಕೊಟ್ಟರು.
ಸರಿ, ಓಕೆ.
ಅದೇ ಟ್ರೆಂಡ್ ಇತ್ತು. ಸಾಧಾರಣ ನೀವು 2005 2010ರವರೆಗೆ ಸಾಧಾರಣ ಅದೇ ಟ್ರೆಂಡು, 2 ಲೇಯರ್.
ಎಷ್ಟು ವರ್ಷ ನಡೀತಿ ಟ್ರೆಂಡು
ಸಾಧಾರಣ ಇದು 40 ವರ್ಷ ನಡೆದಿದೆ ಹೀಗೆ, 30ರಿಂದ 40 ವರ್ಷ 2 ಲೇಯರಲ್ಲೇ ನಡೀತಿತ್ತು.
ಅಷ್ಟೇ?
ಹಾಂ, ಆಮೇಲೆ ಸ್ಟಾರ್ಟ್ ಆಯಿತು, ಒಬ್ಬರು ಸ್ಟಾರ್ಟ್ ಮಾಡಿದರು ನಂದು 3 ಲೇಯರು ಅಂತ.
ಆಮೇಲೆ <laughs> ಜಾಸ್ತಿ.
ಹಾಂ, ಇದು ಏನಾಯಿತು, ಮಾರ್ಕೆಟ್ ಬೆಳೀತಾ ಬೆಳೀತಾ ಬೇರೆಯವರೆಲ್ಲ ಬಂದಾಗ ಕಾಂಪಿಟೇಷನ್ ಸ್ಟಾರ್ಟ್ ಆಯಿತು.
ಹಾಂ ಹ್ಞೂ
ಕಾಂಪಿಟೇಷನ್ ಹೇಗೆ ಮಾಡ್ತೀರಾ? ಸಿಂಟೆಕ್ಸ್ಗಿಂತ ಕಡಿಮೆ ಬೇಕಾದ್ರೆ ವೆಯ್ಟ್ ಕಮ್ಮಿ ಮಾಡಿದರು. ಆ ಸಿಲಿಂಡ್ರಿಕಲ್ ಆಗಿರೋದ್ರಿಂದ ನೀವು ವೆಯ್ಟ್ ಕಮ್ಮಿ ಮಾಡಿದ್ರು ಕೂಡ, ವೆಯ್ಟ್ ಕಮ್ಮಿ ಮಾಡಿದ್ರೆ ವಾಲ್ ಥಿಕ್ನೆಸ್ ಕಮ್ಮಿ ಆಯಿತು.
ಹ್ಞೂ
ವಾಲ್ ಥಿಕ್ನೆಸ್ ಕಮ್ಮಿ ಮಾಡಿದ್ರು ಕೂಡ ಏನು ಪ್ರಾಬ್ಲಮ್ ಆಗಲಿಲ್ಲ.
ಹ್ಞೂ
ಅದು 35 kg 30 kg ಆಯಿತು, 30 kg 25 kg ಆಯಿತು, 25 kg 20, 22 kgವರೆಗೆ ಬಂದು ನಿಂತ್ಕೊಂಡು.
ಈಗ ಸ್ಟ್ಯಾಂಡರ್ಡ್ 22.
ನಾವು ಮಾಡ್ತಿರೋದು ಇನ್ನೂ ಕಡಿಮೆಲಿ ಸಿಗುತ್ತೆ.
ಹ್ಞೂ ಇನ್ನೂ ಕಮ್ಮಿಗೆ ಸಿಗುತ್ತಾ? ಮಾಡ್ಬೋದಾ ಇನ್ನೂ ಕಮ್ಮಿಲು?
ಮಾಡ್ತಾರೆ ಮಾಡ್ತಾರೆ.
ಹಾಂ ಹಾಂ
ರೊಟೇಷನ್ ಬ್ಲೋ ಮೋಲ್ಡಿಂಗಲ್ಲಿ 3 ಲೇಯರ್ ಕೂಡ ಮಾಡ್ತಾರೆ, ಬಟ್ 18 kgಯಲ್ಲಿ ಟ್ಯಾಂಕ್ ಕೊಡ್ತಾರೆ.
18 kgಲಿ 3 ಲೇಯರ್ ಕೊಟ್ಬಿಟ್ಟು ಬ್ಲೋ ಮೋಲ್ಡಲ್ಲಿ ಮಾಡ್ತಾರೆ.
ಹಾಂ, ಬ್ಲೋ ಮೋಲ್ಡಲ್ಲಿ ಕೊಡ್ತಾರೆ. ಹಾಂ, ಹಾಗಾಗಿ ಬ್ಲೋ ಮೋಲ್ಡಿಂಗಲ್ಲಿ ನಿಮಗೆ ರೇಟ್ ಕಮ್ಮಿ.
ಓಕೆ, ರೇಟ್ ಕಮ್ಮಿ. ಹಾಂ
1000 ಲೀಟ್ರು ನೋಡಲಿಕ್ಕೆ ಗಟ್ಟಿಮುಟ್ಟಿರುತ್ತೆ. ಯಾಕಂದರೆ HDP material, HDP material ಸ್ವಲ್ಪ ಹಾರ್ಡು, LLDP material soft.
ಹಾಂ ಹೌದು ಹೌದು ಹೌದು. ಹ್ಞೂ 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 ಯಾವ್ದು ಬೆಸ್ಟು? ಹಾರ್ಡ್ ಇದು ಬೆಸ್ಟಾ, ಸಾಫ್ಟ್ ಬೆಸ್ಟಾ?
ನೋಡಿ ಸರ್, HDPಯಲ್ಲಿ ನಿಮಗೆ ಅಗೈನ್ ಸನ್ ರೇಸಲ್ಲಿ ಇದನ್ನು ಎಕ್ಸ್ಪೋಸ್ ಆಗೋದ್ರಿಂದ ನೀವು ಎಷ್ಟು ಹಾರ್ಡ್ನೆಸ್ ಇರುತ್ತೆ, ಇನ್ನೂ ಸನ್ಲೈಟ್ ಟೆಂಪ್ರೇಚರ್ ಜಾಸ್ತಿ ಆದಾಗ ಇನ್ನೂ ಹಾರ್ಡ್ನೆಸ್ ಜಾಸ್ತಿ ಆಗ್ತಾನೆ ಹೋಗ್ತದೆ.
ಹ್ಞೂ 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 ಹ್ಞೂ
ಎಷ್ಟು ನಿಮ್ಗೆ ಅದು ಆದ ಹಾಗೆ ಅದರ ಒಳಗೆ ಮೊಲಿಕ್ಯುಲರ್ ಬ್ರೇಕ್ಡೌನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಡಿಗ್ರೇಡೇಷನ್ ಅಂತ ಹೇಳ್ತೀವಿ. ಆ ಡಿಗ್ರೇಡೇಷನ್ ಫಾಸ್ಟ್ ಆಗುತ್ತೆ, ನಿಮಗೆ ಕ್ರ್ಯಾಕ್ ಡೌನ್ ಆಗುವಂಥ ಚಾನ್ಸಸ್ ಜಾಸ್ತಿ ಜಾಸ್ತಿ ಜಾಸ್ತಿ.
ಹ್ಞೂ ಹ್ಞೂ ಚಾನ್ಸಸ್ ಇರುತ್ತೆ. ಓಕೆ, ಅದೇ ಹಾರ್ಡ್ ಇದ್ದಷ್ಟು ಒಡೆಯೋದು ಜಾಸ್ತಿ ಅಂತ ಹೇಳ್ತೀರಾ, ಫ್ಲೆಕ್ಸಿಬಲ್ ಇದ್ದಷ್ಟು ಅದು ತಡ್ಕೊಳ್ಳುತ್ತೆ ಅಂತ ಹೇಳ್ತೀರಾ.
ಹಾಂ, ಹಾರ್ಡ್ ಇದ್ದಷ್ಟು ಒಡೆಯೋದು ಜಾಸ್ತಿ, ತಡ್ಕೊಳ್ಳುತ್ತೆ. ಹಾಂ,
ಓಕೆ ಓಕೆ ಓಕೆ. ಆಮೇಲೆ ಲೇಯರ್ ಬಗ್ಗೆ ಮಾತಾಡ್ತಿದ್ರಿ ನೀವು, ಕಂಟಿನ್ಯೂ ಮಾಡಿ ಸರ್ ಅದನ್ನು.
ಹೌದು. ಹಾಂ, ಆ ಲೇಯರಲ್ಲಿ ಅದೇ ಈಗ ಟೂ ಲೇಯರ್ ಇದ್ದಾಗ ಪರವಾಗಿಲ್ಲ, 3 ಲೇಯರ್ ಬಂದಾಗ ಏನು ಮಾಡಿದರು, ಮಧ್ಯದಲ್ಲಿ ಲೇಯರನ್ನು ಇದು RP ಮೆಟೀರಿಯಲನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು.
RP ಅಂದರೆ ರೀಯೂಸ್ ಮಾಡೋದು.
ರೀಪ್ರೊಸೆಸ್ ಮೆಟೀರಿಯಲ್ ಸಿಗುತ್ತೆ ಮಾರ್ಕೆಟಲ್ಲಿ.
ಹಾಂ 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 ಹಾಂ, ಮಧ್ಯದಲ್ಲಿ ಹಾಕ್ಬಿಡೋದು.
ಹಾಂ, ಮಧ್ಯದಲ್ಲಿ ಹಾಕಿಬಿಡು.
ಆ ಕಡೆದು ಹೆಂಗೋ ನೀರಿಗೆ ಟಚ್ ಆಗುತ್ತೆ, ಅದು ಚೆನ್ನಾಗಿಡ್ಲೇಬೇಕು.
ಹಾಂ, ಚೆನ್ನಾಗಿರಲಿಲ್ಲ.
ಈ ಕಡೆ ಹೊರಗಡೆ ವೆದರಿಗೆ ಹೋಗುತ್ತೆ.
ಈಗ ಅದು ಕೂಡ ಏನಾಗಿದೆ ಅಂತ ಹೇಳಿದ್ರೆ, ಇನ್ನರ್ ಲೇಯರಲ್ಲಿ ಕೂಡ ಔಟರ್ ಲೇಯರಲ್ಲಿ ಕೂಡ ನಾನು ಹೇಳಿದ್ನಲ್ಲ ಆಗ್ಲೋ ಮೆಟೀರಿಯಲ್, ಆ ಮೆಟೀರಿಯಲ್ ಬಂದು ಈಗ ಅದು ಕೂಡ ಮಾರ್ಕೆಟಲ್ಲಿ ನಡೀತಾ ಇದೆ.
ಹಾಂ ಹಾಂ, ಅದೇ ಫಾರಿನಿಂದ ಡಂಪ್ ಆಗಿರೋ ಮಟೀರಿಯಲ್ಲು ಅದನ್ನು ರೀಯೂಸ್ ಮಾಡಿ ಅದನ್ನು ಇದ್ರಲ್ಲಿ ಹಾಕ್ತಾ ಇದ್ದಾರೆ.
ಅದು ಯಾರು ನೀವೀಗ ಆ ನೀರನ್ನು ಕುಡಿಲಿಕ್ಕೆ ಯೂಸ್ ಮಾಡ್ತೀರಾ, ಯಾವುದಕ್ಕೆ ಯೂಸ್ ಮಾಡ್ತೀರಾ? ನೀವು ನಿಮ್ಮ ಕಾಳಜಿ, ನಮ್ಮ ಕಾಳಜಿ ನಾವು ತಗೊಳ್ಬೇಕು.
ನಾವು ಯೋಚನೆ ಮಾಡ್ಬೇಕು ಇವಾಗ.
ನೀವೀಗ 1000 ಲೀಟ್ರಿಗೆ 3 ರೂಪಾಯಲ್ಲಿ 3.5 ರೂಪಾಯಲ್ಲಿ ಸಿಗ್ತದೆ, ನಮ್ಮದು 6 ರೂಪಾಯಲ್ಲಿ ಸಿಗ್ತದೆ ಅಂದರೆ 3000 ರೂಪಾಯಿ ಅಥವಾ 2500 ರೂಪಾಯಿಗೋಸ್ಕರ ನೀವು ಒಂದು ಕಾಂಪ್ರಮೈಸ್ ಮಾಡಿದರೆ ನಿಮ್ಮ ಆರೋಗ್ಯ ಹಾಳಾದರೆ, ಒಂದು ಸಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರೆ ಎಷ್ಟು ಖರ್ಚು ಮಾಡ್ತೀರಾ ನೋಡಿ.
ಹ್ಞೂ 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 ಅದು ಯೋಚನೆ ಮಾಡಬೇಕಾಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ಈಗಿನ ರಿಸರ್ಚ್ ಪ್ರಕಾರ ಈ ಪ್ಲಾಸ್ಟಿಕ್ ಮಾಲಿಕ್ಯೂಲ್ಗಳು ನಮ್ಮ ದೇಹದೊಳಗಡೆ ಸೇರಿಕೊಂಡು ಕ್ಯಾನ್ಸರ್ ಕೂಡ ಬರ್ತಾ ಇದೆ.
ಕರೆಕ್ಟ್. ಅದೇ ನಾನು ಲೀಚಿಂಗ್ ಅಂತ ಹೇಳಿದ್ನಲ್ಲ, ಮಾಲಿಕ್ಯುಲರ್ ನೀರಲ್ಲಿ ಪಾಸ್ ಆಗಿದೆ ನಮ್ಗೆ ಗೊತ್ತಾಗೋದಿಲ್ಲ, ಅದು ನಮ್ಮ ದೇಹದೊಳಗೆ ಸೇರ್ಕೊಂಡು.
ಹಾಂ ಹಾಂ, ಗೊತ್ತಾಗೋದಿಲ್ಲ. ಕರೆಕ್ಟ್. ಹಾಂ, ಸೇರ್ಕೊಂಡ್ಬಿಡುತ್ತೆ. ನೋಡಿ, ಇವಾಗೆಲ್ಲ ಜನ ಪ್ಲಾಸ್ಟಿಕ್ ಬಾಟಲ್ಗಳನ್ನೇ ಯೂಸ್ ಮಾಡೋ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಹಾಂ
ಎಲ್ಲರೂ ಒಂದೊಂದು SS bottle ಇಟ್ಕೊಂಡ್ಬಿಟ್ಟು ಇವನ್ನ ನಾವು ನೀವಂತವರೆಲ್ಲ ಎಲ್ಲರೂ ಇಟ್ಕೊಂಡ್ಬಿಡ್ತಾ ಇದ್ದಾರೆ. ಸೊ ನೀವೇ ಯೋಚನೆ ಮಾಡಿ ಇಂಥ ಬಾಟ್ಲಲ್ಲಿ.
ಹಾಂ, ಈಗ ಮತ್ತೊಂದು, ಈಗ SS bottle ಆದರೂ ಕೂಡ ನೀವು ಮನೆಯಲ್ಲಿ ನೀರು ತೊಗೊಂಡು ಬರ್ತೀರಾ, RO ನೀರು ಯೂಸ್ ಮಾಡ್ತೀರಾ, ಆದರೂ ಮನೆಯಲ್ಲಿ 2-3 ದಿನಕ್ಕೊಮ್ಮೆ ಬಾಟ್ಲ್ ಕ್ಲೀನ್ ಮಾಡ್ತೀರಾ.
ಹಾಂ, ಹೌದು. ಹ್ಞೂ,
ಯಾಕೆ ಮಾಡಬೇಕು?
ಯಾಕೆ ಮಾಡಬೇಕು?
ಹಾಂ, ಒಳಗಡೆ ಲೇಯರ್ ಪಾಚಿ ಕಟ್ತದೆ. ಏನಿದ್ರು RO ನೀರು ಕೂಡ ಹಾಕಿದ್ರು ಕೂಡ ನೀವು ಕೈ ಹಾಕಿ ನೋಡಿ, 3 ದಿನ ಒಂದು ವಾರ ಕ್ಲೀನ್ ಮಾಡಬೇಡಿ.
ಬಂದೇ ಬರ್ತದೆ,
ಡೈಲಿ ನೀರು ತಗೊಂಡು ಹೋಗಿ ತಗೊಂಡು ಬನ್ನಿ. 4ನೇ ದಿನ ನೋಡುವಾಗ ಒಳಗೊಂದು ಸಣ್ಣ ಲೇಯರ್ ಬಂದೇ ಬರುತ್ತೆ.
ಪಾಚಿ ಬಂದೇ ಬರ್ತದೆ. ಹಾಗಾದರೆ ನಮ್ಮ ಟ್ಯಾಂಕನ್ನು ನಾವು ಎಷ್ಟು ದಿನಕ್ಕೊಂದ್ಸತಿ ಕ್ಲೀನ್ ಮಾಡಬೇಕು? ನೀವು ಹೇಳಿ ಸರ್ ನಮಗೆ. 3 ದಿನಕ್ಕೊಂದು ಕ್ಲೀನ್ ಮಾಡೋಕ್ಕಾಗಲ್ಲ
ಆಗೋದಿಲ್ಲ, ಕಡಿಮೆ ಒಂದು 3 ತಿಂಗಳಿಗೊಮ್ಮೆ ಆದರೂ ಮಾಡಬೇಕಾ?
ಅಂದರೆ ನಿಮ್ಮ ರೆಕಮೆಂಡೇಶನ್ 3 ತಿಂಗಳು ಒಂದ್ಸತಿ ಮಾಡಲೇಬೇಕು.
ಹೌದು, ಮಾಡಿದರೆ ಒಳ್ಳೆ.
ನಿಮ್ಮ ಟ್ಯಾಂಕ್ ಆಗಲಿ, ಯಾರದೇ ಟ್ಯಾಂಕ್ ಆಗಲಿ.
ಅದು ಅಗೇನ್ ಏನೇ ಇರಲಿ, ಅದು depends again on the water.
ಹಾಂ
ನೀವು ಯಾವ ರೀತಿ ಕೊಳವೆ ಬಾವಿ ನೀರಾ ಅಥವಾ ಮುನ್ಸಿಪಾಲಿಟಿ ನೀರಾ ಅಥವಾ ಓಪನ್ ವೆಲ್ ನೀರಾ, ಅಥವಾ ಓಪನ್ ವೆಲ್ ನೀರು ಮಾಡಿದಾಗ ನೀರು ಅಡಿ ಇದ್ದರೆ ಅದರೊಟ್ಟಿಗೆ ಕೆಸರು ಕೂಡ ಬರುತ್ತೆ, ಆವಾಗ ಹೆಚ್ಚು ಕೆಸರಾಗುತ್ತೆ ಟ್ಯಾಂಕು.
ಹಾಂ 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 ಹ್ಞೂ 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 ಹ್ಞೂ
ಡಿಪೆಂಡ್ಸ್. ನೀವು ಅದಕ್ಕೆ ನಾನು ಹೇಳಿದ್ನಲ್ಲ, ಕ್ಯಾಪ್ ಸೈಡಲ್ಲಿ ಕೊಟ್ಟಿರೋ ಕಾರಣ ಏನು, ಒಳಗಡೆ ಹೋಗಿ ನೋಡ್ಲಿಕ್ಕೆ ಒಂದು ಸಲ ಚೆಕ್ ಮಾಡಬೇಕು.
ಹ್ಞೂ ಚೆಕ್ ಮಾಡಬೇಕು.
ಚೆಕ್ ಇಲ್ಲ, ಯಾರು ಚೆಕ್ ಮಾಡ್ತಾರೆ?
ನಾವೆಲ್ಲ ಮಾಡೋದೇ ಇಲ್ವಲ್ಲ ಸರ್, 6-6 ತಿಂಗಳಿಗೆ ಒಂದ್ಸತಿ ಚೆಕ್ ಮಾಡಲ್ಲ.
ನೀವು ನೋಡಿ ಸರ್, ಕೆಲವೆಲ್ಲ ನೋಡಿದರೆ ಟ್ಯಾಂಕ್ ನೋಡಿದರೆ ಟ್ಯಾಂಕ್ ಎಷ್ಟು ಕ್ರ್ಯಾಕ್ ಡೌನ್ ಆಗಿರುತ್ತೆ.
ಹಾಂ
ಕೆಲವು ಮಾರ್ಕೆಟ್ ನಾನು ಹೋಗುವಾಗ ನೋಡ್ತೀನಲ್ಲ, ಆ ಟ್ಯಾಂಕ್ ನೋಡಿದರೆ ಬೇಜಾರಾಗುತ್ತೆ, ಯಾಕಂದರೆ ನಾನು ಮುಟ್ಟಿರೋದಿಲ್ಲ ಅವರು.
ಹಾಂ, ಓ, ನೀವು ಈ ಫೀಲ್ಡಲ್ಲಿ ಇರೋದ್ರಿಂದ ಟ್ಯಾಂಕಲ್ಲೇ ಕಣ್ಣಿರುತ್ತೆ ನಿಮಗೆ, ಹೆಂಗೆ ಇಟ್ಕೊಂಡವ್ರಪ್ಪ ಟ್ಯಾಂಕ್ ನೋಡೋಣ ಅಂತ ಅಲ್ವಾ?
ನಮಗೆ ಸಹಜ ಅಲ್ಲ.
ಸೊ ನಿಮ್ಮ ಪ್ರಕಾರ 3 ತಿಂಗಳಿಗೆ ಒಂದ್ಸತಿ ಕ್ಲೀನ್ ಮಾಡಲೇಬೇಕು, ಒಳ್ಳೆಯದು ಅಲ್ವಾ?
ಮಾಡಿದರೆ ಒಳ್ಳೆಯದು. ಅಟ್ಲೀಸ್ಟ್ 6 ತಿಂಗಳಿಗೆ ಒಮ್ಮೆ ಆದರೂ ಮಾಡಿಯಪ್ಪ.
ಮಾಡೇ ಮಾಡಿ ಅಂತ ಹೇಳ್ತೀರಾ ಅಲ್ವಾ? ಸೊ ವೀಕ್ಷಕರೇ, ನಿಮಗೆ ನಿಮ್ಮ ಆರೋಗ್ಯದ ಮೇಲೆ ಕಾಳಜಿ ಇದೆ ಅಂತಂದರೆ ಆಲ್ರೆಡಿ ಹಾಕಿರುವಂಥ ಟ್ಯಾಂಕನ್ನು ದಯವಿಟ್ಟು ಚೆಕ್ ಮಾಡಿ, ಕ್ಲೀನ್ ಮಾಡಿಸಿ. ನಿಮ್ಮ ಕೈಲಿ ಆಗಲ್ವಾ, ಬೆಂಗಳೂರಲ್ಲೆಲ್ಲ ಸರ್ವಿಸಸ್ಗಳಿದೆ, ಆರಾಮಾಗಿ ಅವ್ರ ಹತ್ರ ಬರ್ತಾರೆ, ಕ್ಲೀನ್ ಮಾಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾರ್ಯಾರು ಹೊಸದಾಗಿ ಪರ್ಚೇಸ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಯಾವ ಮೋಲ್ಡಿಂಗ್ ಹೋಗಬೇಕು ನಾನು ಆಲ್ರೆಡಿ ಹೇಳಿದ್ದೀನಿ. ರೊಟೇಷನ್ ಮೋಲ್ಡಿಂಗ್ ಇದೆಯಲ್ಲ, ಅದು ತುಂಬ ಒಳ್ಳೆಯದು. ಬ್ಲೋ ಮೋಲ್ಡಿಂಗ್ ಹೋದರೆ ಆಲ್ಮೋಸ್ಟ್ ಬೇಗ ಹಾಳಾಗುತ್ತೆ. ಆ್ಯಂಡ್ ಲೇಯರ್ ವೈಸ್ ಜಾಸ್ತಿ ಹೋಗ್ತಾ ಇದ್ದಷ್ಟು ಅದರಲ್ಲಿ ಮಿಕ್ಸಪ್, ಮಿಶ್ರಣ ಮಾಡಿರೋ ಕಲಬೆರಕೆ ಅಂತ ಹೇಳ್ತಾರಲ್ಲ, ಆ ಥರ ಮಾಡಿರೋ ಸಾಧ್ಯತೆ ಜಾಸ್ತಿ ಅಂತ ಹೇಳ್ತಾರಲ್ಲ. ಸರ್, ಸಿಂಗಲ್ ಲೇಯರಲ್ಲಿ ಆ ಡೆನ್ಸಿಟಿ ಚೆನ್ನಾಗಿ ಬರುತ್ತಾ?
ಖಂಡಿತ. ಅದೇ ಮೇನ್ ಸ್ಟ್ರೆಂತ್ ಬರೋದು ಸಿಂಗಲ್ ಲೇಯರ್. ಯಾಕಂತ ಹೇಳಿದ್ರೆ ಮೊಲಿಕ್ಯುಲರ್ ಅಡೇಷನ್ ಉಂಟಲ್ಲ, ಅದು ಫುಲ್ ಸ್ಟ್ರಾಂಗ್ ಆಗಿರುತ್ತೆ.
ಹಾಂ, ಒಂದೇ ಒಂದು, ಒಂದೇ ಮನುಷ್ಯ ಅಲ್ವಾ, ಒಬ್ಬನೇ ಇದ್ದಂಗೆ.
ಹಾಂ, ಫುಲ್ ಸ್ಟ್ರಾಂಗ್. ಹಾಂ, ಈಗ ನೋಡಿ, ಎರಡನೇ ಲೇಯರ್ ಹಾಕುವಾಗ ನಾ ಹೇಳಿದ್ನಲ್ಲ, ಫಸ್ಟ್ ಲೇಯರ್ ಮೆಲ್ಟ್ ಆಗಿರುತ್ತೆ, ಸೆಕೆಂಡ್ ಲೇಯರ್ ನೀವು ಹಾಕುವಾಗ ಇದು ಪೌಡರ್ ಫಾರ್ಮಲ್ಲಿ ಇರುತ್ತೆ.
ಹ್ಞೂ
ಮತ್ತು ಈ ಸೆಕೆಂಡ್ ಲೇಯರ್ ಅನ್ನೋಂಥದ್ದು RP ಅಂತಾದರೆ, ರೀಪ್ರೊಸೆಸ್ ಮೆಟೀರಿಯಲ್ ಆದರೆ ಇದ್ರದ್ದು ಪ್ರೊಸೆಸಿಂಗ್ ಕ್ಯಾರೆಕ್ಟರಿಸ್ಟಿಕ್ಕೇ ಬೇರೆ, ಇದ್ರದ್ದು ಫ್ಲೋ ಕ್ಯಾರೆಕ್ಟರಿಸ್ಟಿಕ್ಕೇ ಬೇರೆ, ಇದ್ರ ಫ್ಲೋ ಬೇರೆ.
ಹ್ಞೂ ಒಬ್ರಿಗೊಬ್ರಿಗೆ ಹೊಂದಾಣಿಕೆನೇ ಇಲ್ಲ.
ನಾವು ಹೇಳ್ತೀವಿ ಮೆಲ್ಟ್ ಫ್ಲೋ ಇಂಡೆಕ್ಸ್ ಅಂತ. ಮೆಲ್ಟ್ ಫ್ಲೋ ಇಂಡೆಕ್ಸ್ ಅಂತ ಹೇಳಿದರೆ ಯಾವ ರೇಟಲ್ಲಿ ಆ ಮೆಟೀರಿಯಲ್ ಫ್ಲೋ ಆಗುತ್ತೆ ಅಂತ.
ಹಾಂ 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 ಹಾಂ
ಹಾಂ, ಅದು ರೊಟೇಷನ್ ಮೋಲ್ಡಿಂಗಲ್ಲಿ 4ರಿಂದ 5 MFI ಅಂತ ಹೇಳ್ತೀವಿ. ಬ್ಯಾಗಿಗೆ 1 ಇರುತ್ತೆ, HDP material ಆದರೆ 8 ಇರುತ್ತೆ. ಅದೆಲ್ಲ ಚೌ ಚೌ ಆಗಿ ಈ ಮೆಲ್ಟ್ ಫ್ಲೋ ಎಷ್ಟಿರುತ್ತೆ ನಮ್ಗೆ ಗೊತ್ತಿರೋದಿಲ್ಲ. ಅಡೇಷನ್ ಕ್ಲಿಯರಾಗಿ ಹೇಗಾಗ್ತದೆ ಹೇಳಿ, ಹೇಗಾಗ್ತದೆ?
ಆಗೋದಿಲ್ಲ ಅಂತೀರ, ಹೊಂದಾಣಿಕೆನೇ ಆಗೋದಿಲ್ಲ, ಬೇಗ ಅದು ಒಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸಾಧ್ಯತೆಗಳಿರ್ತವೆ.
ಹಾಂ, ಆಗೋದಿಲ್ಲ, ಸಾಧ್ಯತೆ ಜಾಸ್ತಿ.
ಒಂದೊಳ್ಳೆ ಮಾಹಿತಿಯನ್ನು ಕೊಟ್ಟರೆ ನಿಜವಾಗ್ಲೂ ಇನ್ನುವರೆಗೆ ನಮಗೆ ಯಾರೂ ಕೂಡ ಇಷ್ಟೊಂದು ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಇಲ್ಲಿ ಬಂದಿದ್ರು, ನನಗೆ ಗೊತ್ತಾಯಿತು, ಅದಕ್ಕೋಸ್ಕರ ನಾನು ಸರ್ ಜೊತೆ ಕುತ್ಕೊಂಡೆ ಮಾತಾಡಿದೆ. ಸರ್ ಕೂಡ ಮುಕ್ತವಾಗಿ ಹೇಳಿದ್ರು, ಫಾರಿನ್ ಕಂಟ್ರೀಸಿಂದ ಬರುತ್ತೆ, ಡಂಪ್ ಮಾಡಲಾಗ್ತದೆ ವೀಕ್ಷಕರು. ಸೊ ಆದ್ದರಿಂದ ಪ್ರೈಸಲ್ಲಿ ಕಾಂಪ್ರಮೈಸೇಷನ್ ಮಾಡಬೇಡಿ. ನಾನು ಇವ್ರದ್ದೇ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ವೀಕ್ಷಕರೇ, ನೀವು ಯಾರ್ದಾದ್ರೂ ತಗೊಳ್ಳಿ, ಯಾರ್ದು ಬೇಕಾದ್ರೂ ತಗೊಳ್ಳಿ, ಆದರೆ ಇದಾರೆ ತಾನೆ ಮತ್ತೆ ಕೊಡೋರು ಇದ್ದಾರೆ ಮಾರ್ಕೆಟಲ್ಲಿ.
ಹಾಂ, ಯಾರದ್ದು ಬೇಕಾದ್ರೂ ತಗೊಳ್ಳಿ. ಹೌದು, ಇದೆ, ತುಂಬ ಕ್ವಾಲಿಟಿ ಕೊಡೋರು ಬೇಕಾದಷ್ಟು ಇದ್ದಾರೆ, ಇದ್ದಾರೆ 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 ಇದ್ದಾರೆ.
ಸೊ ದಯವಿಟ್ಟು ಹಾಂ ನಿಮ್ಮ ಇಷ್ಟ, ಓಕೆ.
ಆ ಬ್ರ್ಯಾಂಡ್ ನೇಮ್ ನಾನು ಹೇಳೋದಿಲ್ಲ, ನೀವೇ ನಿಮ್ಮ
50 ಪೈಸೆ ಕಮ್ಮಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಬೇರೆ ತಗೊಳ್ಳೋಕ್ಕೆ ಹೋಗಬೇಡಿ. ನೋಡಿ, ಮಾಡಿ, ಚೆಕ್ ಮಾಡಿ ನೀವು ಟ್ಯಾಂಕ್ಗಳನ್ನು ಬೈ ಮಾಡಿ, ಯಾಕಂದರೆ ಇದು ನಿಮ್ಮ ಆರೋಗ್ಯದ ಪ್ರಶ್ನೆ. ಸೊ ಇದೇ ರೀತಿಯಲ್ಲಿ ಒಳ್ಳೊಳ್ಳೆ ಮಾಹಿತಿಗಳು ಬೇಕು ಅಂತಂದರೆ Kannada Kuvara channel vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಜೊತೆಯಲ್ಲಿ ನಮ್ಮ rajaram polymers ಪ್ರಾಡಕ್ಟ್ಗಳನ್ನ ಬೈ ಮಾಡ್ಬೋದು. ಅವ್ರದ್ದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಇದೆ, ಅದನ್ನು ಕೂಡ ಶೇರ್ ಮಾಡಿರ್ತೀನಿ. ಅಲ್ಲೂ ಕೂಡ ನೀವು, ಇವು ಸರ್ ಕೂಡ ವಿಡಿಯೋಸ್ ಮಾಡ್ತಾ ಇರ್ತಾರೆ, ಅಲ್ಲೂ ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ಇಲ್ಲಿ ತಿಳ್ಕೊಂಬೋದು ವೀಕ್ಷಕರೇ. ಸರ್, ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ನಾಲೆಜ್ ವಿಡಿಯೋನ ತಂದುಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. Thank you sir.
ನಿಮಗೂ ಕೂಡ ಧನ್ಯವಾದ. ಯಾಕಂತ ಹೇಳಿದರೆ ಇಂಥ ನಾಲೆಜ್ ವಿಡಿಯೋಗಳು ಜನರಿಗೆ ಬೇಕು. ನಾವು ತಿಳುವಳಿಕೆ ಕೊಡ್ತಿದ್ರೆ ಅವ್ರಿಗೆ ಗೊತ್ತಾಗೋದು ಹೇಗೆ?
ಗೊತ್ತಾಗೋದೇ ಇಲ್ಲ ಇವತ್ತು ಯಾರಿಗೆ ಗೊತ್ತಿತ್ತು ಸರ್?
ಹೌದು, ಖಂಡಿತ. ಹಾಗಾಗಿ ನಿಮಗೂ ಕೂಡ ತುಂಬ ಧನ್ಯವಾದ ಇಂಥ ವಿಷಯವನ್ನು ಕೊಟ್ಟಿದ್ದಕ್ಕೆ.
ಹಾಂ, thank you sir, thank you very much.
ಆಗಲಿ ಆಗಲಿ, ನಮಸ್ಕಾರ.
Super sir, thank you. ಧನ್ಯವಾದಗಳು ವೀಕ್ಷಕರೇ.